ವಿನಂತಿ. ತದನಂತರ ಪ್ರಭಾವಿ ಪ್ರಭಾರಿ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸುತ್ತಿರುವ ಶಿವಯ್ಯ ಬಿವಿ ಅವರಿಗೆ ಗೌರವ ಸನ್ಮಾನ.
ಶ್ರೀ ದೇವಲ ನಾಯಕ್ ಎನ್ ರವರು ನಾಣ್ಯ ನಾಯಕ ಹಾಗೂ ಭೀಮಾಣಿಬಾಯಿರವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ನಂದಿಬಟ್ಟಲು ಗ್ರಾಮದಲ್ಲಿ ಜನಿಸಿ ಎಂಎ ಬಿಎ ವ್ಯಾಸಂಗ ಮುಗಿಸಿ ಶಿವಮೊಗ್ಗ ಜಿಲ್ಲೆಯ ದೊಡ್ಡಮತ್ತಲಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆಂಗ್ಲ ಭಾಷಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಸರ್, ಎಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ. ಹಾಗೆ ರೀ, ಹಾಗೆ ರೀ. Thank you.
ಇವರ ಕ್ರೀಡಾ ಚಟುವಟಿಕೆಗಳು, ಗ್ರಾಮೀಣ ಮಟ್ಟದಲ್ಲಿ ಭಾಷಾ ಕೌಶಲ್ಯ ಅಭಿವೃದ್ಧಿ ಹಾಗೂ ಪರಿಸರ ಕಾಳಜಿಗಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತದೆ.
ಅಲ್ಲಿ ವಿಡಿಯೋ ಮಾಡ್ತಾರೆ ಸರ್, ಅಡ್ಡ ಬರುತ್ತೆ. ಈ ಕಡೆ ಬನ್ನಿ.
ಧನ್ಯವಾದಗಳು. ಮುಂದಿನ ಶಿಕ್ಷಕರು ಶ್ರೀ ಚನ್ನಬಸಪ್ಪ ಬಿ ಪಾಲ್ಬಾವಿ.
ಸರ್, ಏ ಆರಾಮಾಗಿ ಓಡಾಡ್ತಾ ಇದ್ದೀರಾ, ಇಲ್ಲಿ ವಿಡಿಯೋ ಫೋಟೋ ಮಾಡ್ತಾ ಇದ್ದೀರಾ.
ಶ್ರೀ ಚನ್ನಬಸಪ್ಪ ಬಿ ಪಾಲ್ಬಾವಿ ಅಥಣಿ ತಾಲೂಕು ಜನವಾಡ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶ್ರೀಮತಿ ಶಾರದಾ ಹಾಗೂ ಶ್ರೀ ಬಸಪ್ಪರವರ ಉದರದಲ್ಲಿ ಜನಿಸಿ ಬಿಎ ಬಿಎಡ್ ವ್ಯಾಸಂಗ ಮುಗಿಸಿ ಜಮಖಂಡಿ ತಾಲೂಕಿನ ಕುಲಹಳ್ಳಿಯಲ್ಲಿ ಶ್ರೀ ಶಿವಲಿಂಗೇಶ್ವರ ಕನ್ನಡ ಮಾದರಿ ಹಿರಿಯ ಪ್ರಾಥಮಿಕ ಅನುದಾನ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಶಿಕ್ಷಣ ಸೇವೆ, ಸಂಘಟನಾ ಮನೋಭಾವ, ಆಡಳಿತ ವೈಖರಿ ಹಾಗೂ ಶಾಲಾ ನಿರ್ವಹಣೆಗಾಗಿ ಶಿಕ್ಷಣ ಸೇವಾ.